ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಏನು ಮಾಡಿದರೆ ಹತ್ತು ಗಂಟೆಗೆ ಡ್ಯೂಟಿ ಬಿದ್ದೈತೆ ಇವಾಗ ತಾನೆ. ಇಲ್ಲಿದ್ದ ಪಿಕಪ್ ಎರಡೂವರೆ ಕಿಲೋಮೀಟ್ರ್ ಐತೆ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ ಹತ್ರ ಪಿಕಪ್ಪು, ತಿರುಮಲ ವುಡ್ ಅಂಗಡಿ. ಡ್ರಾಪ್ ಬಂದ್ಬಿಟ್ಟು ಅದು ಅದು ಏನೋ ಡಬಲ್ ಎಚ್ ಯು ಆ ಥರ ಕೊಟ್ಟೆನೆ. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರೆ. ಏನೋ ವುಡ್ ಐಟಮ್ ಅಂತೆ. ಆರುನೂರೈವತ್ತು ರೂಪಾಯಿ ಡ್ಯೂಟಿ ಬಿದ್ದೈತೆ. ಹೋಗ್ತಾ ಇದೀನಿ ಇಲ್ಲಿದ್ದ, ಬನ್ನಿ. ಇದೇ Tirumala left. First pickup location ಹತ್ರ ಬಂದಿದ್ದೀನಿ. ಟೈಮ್ ಅವಾಗ ಹತ್ತು ಇಪ್ಪತ್ತೈದು. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ. ಇದು ಚಿಕ್ಕಬಾಣಾವರ ಲೆಫ್ಟ್ ಎತ್ಕೊಂಡ್ರೆ ಈ ಕಡೆ ಬಾಗಲಗುಂಟೆ ಕಡೆ ಹೋಗೋದು. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಹದಿನೆಂಟು ಕಿಲೋಮೀಟ್ರ್ ಐತೆ. ಇಲ್ಲಿ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕು. ಅಪ್ಲಿಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ ಹನ್ನೊಂದುವರೆ ಆಯಿತು. ಹಿಂದೆಗಡೆ ಅನ್ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೆ ನೋಡೋಣ. ಎರಡು ನಿಮಿಷನೂ ಆಗಲಿಲ್ಲ, ಇಮಿಡಿಯೇಟ್ಲಿ ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದುಬಿಟ್ಟು chocolate bus stop back side. ಇನ್ನು ವುಡ್ ಕಸ್ಟಮರ್ ಫೋನ್ ಮಾಡಿದ್ದೆ, ವುಡ್ ಐಟಮ್ ಬನ್ನಿ ಸರ್, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳ್ಯಾರೆ. ಸರಿ ಸರ್ ಆಯ್ತು ಬರ್ತಾಯಿದ್ದೀನಿ ಅಂತ ಹೇಳಿದ್ದೀನಿ. ಪಿಕಪ್ ಇಲ್ಲಿಂದ ಮೂರು ಕಿಲೋಮೀಟ್ರ್ ಐತೆ, ಹೋಗ್ತಾ ಇದ್ದೀನಿ ಪಿಕಪ್ ಲೊಕೇಶನ್ ಹತ್ರ. ಕಸ್ಟಮರ್ ಇನ್ನೂ ಅಮೌಂಟೇ ಕೊಟ್ಟಿಲ್ಲ, ಫೋನ್ಪೇ ಮಾಡ್ತೀನಿ ಅಂತ ಹೇಳ್ಯಾರೆ. ಒಂದು ಐದು ನಿಮಿಷ ಬಂದಿದ್ದೀನಿ. ನೀವು ಮಾತಾಜಿ. ಟೈಮ್ ಅವಾಗ ಹನ್ನೆರಡು ಎಂಟಾಗೈತೆ. ಎಲ್ಲ ಲೋಡ್ ಮಾಡ್ತಾಯಿದ್ದಾರೆ ಐಟಮ್. ಇಷ್ಟೇ ಐಟಮು ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ನು ಹತ್ತೊಂಬತ್ತು ಕಿಲೋಮೀಟ್ರ್ ಐತೆ, ಎಲ್ಚೇನಹಳ್ಳಿ. ಇನ್ನು ಬಿಲ್ ಬೇರೆ ಕೊಟ್ಟಿಲ್ಲ, ಬಿಲ್ ಕೊಡ್ತು ಹೋಗ್ಬೇಕು. ಎಂಟ್ರಿ ಮಾಡಿ ಇಲ್ಲಿ ಹೋಗ್ತಾ ಇದ್ದೇನೆ. ಈ ಅಪಾರ್ಟ್ಮೆಂಟು ಡೆಡ್ ಎಂಡು, ಈ ರೋಡ್ ಡೆಡ್ ಎಂಡ್ ಹೋಗಿ ಅಲ್ಲಿ ರೈಟ್ ಸೈಡ್ಗೆ ಹಾಕೊಳ್ಳಿ ಅಂತ ಹೇಳ್ಯಾರ. ಅಲ್ಲಿ ಹೋಗ್ಬಿಟ್ಟು ಸೈಡ್ಗೆ ಹಾಕೋಣ. ಅಲ್ಲಿ ಸೆಕ್ಯೂರಿಟಿ ಕಾಣಿಸ್ತಾ ಇದ್ದಾರೆ ನೋಡಿ ಇಲ್ಲೇ. ಒಂದು ಇಪ್ಪತ್ತಾಗೈತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಕಸ್ಟಮರ್ ಫೋನ್ ಮಾಡಿದ್ರೆ, ಸರ್ ಊಟಕ್ಕೆ ಹೋಗಿದ್ದೀನಿ, ಒಂದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳ್ಯಾರೆ. ಇಲ್ಲಿ ವೆಯ್ಟ್ ಮಾಡಿದ್ದೀನಿ. ಇಲ್ಲಿ ರಿವರ್ಸ್ ಹಾಕಿ ನಿಲ್ಲಿಸಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಬರೋದು. ಬರೋಷ್ಟೊತ್ತಿಗೆ ಅರ್ಧ ಗಂಟೆನೇ ಆಯಿತು. ಇವಾಗ ಅನ್ಲೋಡ್ ಮಾಡ್ತಾಯಿದ್ದಾರೆ, ನೋಡೋಣ.
ಮಾಡಿ ಇಪ್ಪತ್ತು ನಿಮಿಷಕ್ಕೆ ತಿರುಗಿ ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದೆ ಎರಡೂವರೆ ಕಿಲೋಮೀಟ್ರ್, ಬೇಗೂರು ಕೆರೆ ಬ್ಯಾಕ್ ಸೈಡು. ಡ್ರಾಪ್ ಅಲ್ಲೇ ನಿಯರ್ ಬಿದ್ದೈತೆ. ಅಮೌಂಟ್ ಬಂದ್ಬಿಟ್ಟು ಇನ್ನೂರ ಎಂಬತ್ತು ರೂಪಾಯಿ ಬಿದ್ದೈತೆ, ಲೋಕಲ್ ಬಿದ್ದೈತೆ. ಕಸ್ಟಮರ್ ಫೋನ್ ಮಾಡಿದೆ, ಎತ್ತಲಿಲ್ಲ. ಬನ್ನಿ ಹೋಗೋಣ, ಅಲ್ಲಿ ಹೋಗೋಷ್ಟೊತ್ತಿಗೆ ಇನ್ನೊಂದು ಸರಿ ಮಾಡ್ತೀನಿ, ಎತ್ತುತ್ತಾರೆ. ಮೇನ್ ರೋಡ್ ಇದು, ಅಲ್ಲಿ ಮುಂದೆ ರೈಟು. ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮು ಎರಡು ಇಪ್ಪತ್ತೈತೆ. ಒಂದೇ ಒಂದು ಫ್ರಿಜ್ ಐತಂತೆ, ಲೋಡ್ ಮಾಡ್ಕೊಂಡು ಹೋಗ್ಬೇಕು. ಇದೇ ಅಂಗಡಿ, ಲೋಡ್ ಮಾಡ್ತಾಯಿದ್ರು. ಒಂದೇ ಒಂದು ಒಂದು ಫ್ರಿಜ್ಜು, ಒಂದು ಸ್ಟ್ಯಾಂಡು. ಇದೇ ರೋಡು ಡೆಡ್ ಎಂಡ್ ರೈಟ್, ತಿರ್ಗಾ ಫಸ್ಟ್ ಲೆಫ್ಟ್ ಡೆಡ್ ಎಂಡು, ತಿರ್ಗಿ ರೈಟ್ ಸೈಡ್ ಅನ್ಲೋಡಿಂಗ್. ಐನೂರು ಐವತ್ತು ಮೀಟ್ರ್ ಐತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ನಿಮಗೆ ಎರಡು ಮೂವತ್ತೈತೆ. ಅಲ್ಲೊಂದು ತೊಗೊಂಡೋಗ್ಯಾರೆ, ಇನ್ನೊಂದು ಐತೆ ಇದು ಫ್ರಿಜ್ಜ್. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಆ ಕಡೆ ಡ್ಯೂಟಿ ಬಿಡುತ್ತೆ ನೋಡಬೇಕು. ಐದು ನಿಮಿಷಕ್ಕೆ ತಿರ್ಗಾ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ಪು ಕೂಡ್ಲು ಗೇಟು, ಡ್ರಾಪ್ ಬಂದುಬಿಟ್ಟು ಚಿಕ್ಕಬೆಳ್ಳಂದೂರಿಗೆ ಬಿದ್ದೈತೆ. ಪಿಕಪ್ ಇಲ್ಲಿದ್ದ ಮೂರುವರೆ ಕಿಲೋಮೀಟ್ರ್ ಐತೆ ಅಂತ ಇದೀನಿ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರು. ಐಟಮ್ ಏನು ಹೇಳೇ ಇಲ್ಲ. ಇಲ್ಲಿ ಬರಬೇಕಾದ್ರೆ ರಾಯಲ್ಸ್ ಬ್ಲ್ಯಾಕ್ ಮಾಡ್ತಾರೆ ನೋಡಿ, ಅವ್ರ ಗಾಡಿ ಅಲ್ಲಿ ನಿಂತೈತೆ ನೋಡಿ. ಗೌ ಆ ಕಡೆ ರೋಡ್ ಐತೆ, ಈ ಕಡೆ ರೋಡಿಗೆ ಬಂದಿದ್ದೀನಿ ಸರ್ವಿಸ್ ರೋಡಾಗೆ. ಇಲ್ಲಿ ಮುಂದೆ ಲೆಫ್ಟ್ ಹೋಗ್ಬೇಕು. ಕುಮ್ನಳ್ಳಿ, ಇದೆಲ್ಲ ಇಂಡಸ್ಟ್ರಿಯಲ್ ಏರಿಯಾ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಫುಡ್ ಐಟಮ್ ಅಂದೆ, ಹಂಗೆ ಇಲ್ಲಿ ಬರ್ತಲ್ ಗೊತ್ತಾಗೈತೆ. ಲೋಡ್ ಮಾಡ್ತಾ ಇದ್ದಾರೆ ಹಿಂದೆಗಡೆ. ಇಲ್ಲೇ ಇದಾವೆ ನೋಡಿ, ಇಷ್ಟೇ ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ ಹದಿಮೂರು ಕಿಲೋಮೀಟ್ರ್ ಐತೆ. ಎತ್ಕೊಂಡು ಹೋದ್ರೆ ಕೂಡ್ಲುಗೇಟ್ ಒಂದೇ ರೋಡ್ ಮೂರು ಕಿಲೋಮೀಟ್ರು. ಲೊಕೇಶನ್ ಇನ್ನೂ ಒಂದೂವರೆ ಕಿಲೋಮೀಟ್ರ್ ಐತೆ. ದೊಮ್ಸಂದ್ರ ಹತ್ರ ಅದ್ರಿ. ಆಫೀಸ್ಗೆ ಆಫೀಸ್ ಒಳಗೆ ಫುಡ್ ತಗೊಬಂದಿದ್ದೀನಿ ಇವತ್ತು. ಈ ಸೆಕ್ಯೂರಿಟಿ ಹತ್ರ ಹಿಂದೆ ಮಾತಾಡೋಕ್ಕಾಗ್ದ ಬಿಡೋಕ್ಕಾಗ್ದ ನಮ್ಮ ಪರಿಸ್ಥಿತಿ ಬೇಡ ಹೋಗತ್ತ. ಅಂಗಡಿ ಹಿಂಗಡಿ ಕಸ್ಟಮರು ಫೋನ್ ಮಾಡಿ ಹೇಳಿದ್ಕೆ ಸೆಕ್ಯೂರಿಟಿ ಮಾತಾಡಿದ್ರು, ಅಲ್ಲಿ ಕಳಿಸಿ ಅಂತ ಹೇಳ್ಯಾರ. ಇವಾಗ ತಾನೇ ಎಂಟ್ರಿ ಮಾಡಿ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಗಾಡಿ ನಿಲ್ಸೋದು ನೋಡಿ, ಇಲ್ಲಿ ಹಾಕಿ ಅಂತ ಹೇಳ್ಯಾರೆ. ಇಲ್ಲಿ ಬಂದಿದ್ದೀನಿ, ನೋಡೋಣ ಎಷ್ಟೊತ್ತಾಗುತ್ತ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆ ಕಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ.
ಎಲ್ಲ ಅನ್ಲೋಡ್ ಆಯಿತು. ಟೈಮ್ ಅವಾಗೆ ಮೂರು ನಲ್ವತ್ತೆಂಟು ಆಗೈತೆ. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೋ ನೋಡೋಣ. ಫುಲ್ ಬಿಸಿಲು. ಅದನ್ನು ಡ್ರಾಪ್ ಮಾಡಿ ಇಪ್ಪತ್ತು ನಿಮಿಷಕ್ಕೆ ತಿರ್ಗಾ ಒಂದು ಡ್ಯೂಟಿ ಬಿದ್ದೈತೆ ಮಲ್ಟಿಪಲ್ಲು. ಪಿಕಪ್ ಬಂದ್ಬಿಟ್ಟು ಫಸ್ಟ್ ಪಿಕಪ್ಪು ಕೊಡ್ತಿ. ಎರಡನೇ ಲೊಕೇಶನ್ ಬಂದ್ಬಿಟ್ಟು ಸರ್ಜಾಪುರ ರೋಡು. ಮೂರನೇ ಲೊಕೇಶನ್ ಬಂದ್ಬಿಟ್ಟು ಡ್ರಾಪು ಅರ್ಕೆರೆಗೆ ಬಿದ್ದೈತೆ, ಬನ್ನೇರುಘಟ್ಟ ರೋಡು. ಪಿಕಪ್ ಹತ್ರ ಹೋಗ್ತಾಯಿದ್ದೆ, ಹಿಂಗೆ ಕಸ್ಟಮರ್ ಫೋನ್ ಮಾಡಿದ್ದೆ, ಗ್ಲಾಸ್ ಐಟಮು ವುಡ್ ಐಟಮು ಇದು ಅಂತ ಹೇಳ್ಯಾರೆ. ಸರಿ ಆಯ್ತು ಸರ್ ಬರ್ತಾಯಿದ್ದೀನಿ ರೀ ಅಂತ ಅಂದು ಹೋಗ್ತಾ ಇದ್ದೀನಿ. ಇಲ್ಲೂವರೆ ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಹಿಂಗೆ ಸ್ಟ್ರೈಟ್ ಹೋದರೆ ಕೊಡ್ತಿ ಹೋಗುತ್ತೆ. ಹಿಂದೆ pickup point first location. Time ಅವಾಗೆ ನಾಲ್ಕು ಐದು ಆಗೈತೆ. ಲೋಡ್ ಮಾಡ್ತಾಯಿದ್ದಾರೆ ಗ್ಲಾಸ್ ಐಟಮು ಎಲ್ಲ ಲೋಡ್ ಮಾಡ್ತಾಯಿದ್ದಾರೆ. ಇಲ್ಲಿ ಲೋಡ್ ಆಯಿತು ಗ್ಲಾಸ್ ಐಟಮು. ಇನ್ನೊಂದು ಇಲ್ಲಿಂದ ಎರಡು ಕಿಲೋಮೀಟ್ರ್ ಐತೆ pickup location. Next second pickup location ಇದು. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಇದು ಒಂದು ಲೆಂತ್ ಪೈಪು, ಅದೊಂದು ಬ್ಲ್ಯಾಕ್ ಬಾಕ್ಸು. ಇಲ್ಲಿಂದ ಡ್ರಾಪ್ ಲೊಕೇಶನ್ನು ಇಪ್ಪತ್ತು ಕಿಲೋಮೀಟ್ರ್ ಐತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ ಇಪ್ಪತ್ತು ಕಿಲೋಮೀಟ್ರ್ ಐತೆ. ಒನ್ ಅವರ್ ಹದಿನೈದು ನಿಮಿಷ ತೋರಿಸ್ತಾ ಇದ್ದಾರೆ ಡ್ರಾಪ್ ಲೊಕೇಶನ್. ಬಿಲ್ ಬೇರೆ ಕೊಟ್ಟಾರೆ ನೋಡಿ. ಬನ್ನಿ ಹೋಗೋಣ. ಇಲ್ಲಿ ಲೆಫ್ಟ್ ಎತ್ಕೊಂಡ್ರೆ ಸಿಗ್ನಲ್ ಒಂದೇ ರೋಡು, ಬನ್ನೇರುಘಟ್ಟ ರೋಡ್ ಇದು. ಇಲ್ಲಿಂದ ಡ್ರಾಪ್ ಲೊಕೇಶನ್ ಇನ್ನು ನಾಲ್ಕೂವರೆ ಕಿಲೋಮೀಟ್ರ್ ಐತೆ. ಟೈಮ್ ಅವಾಗ ಐದು ನಲ್ವತ್ತಾಗೈತೆ. ಇದೇ ಬಿಲ್ಡಿಂಗು ಟವರ್ ತ್ರೀ. ಅನ್ಲೋಡ್ ಮಾಡ್ತಾಯಿದ್ದಾರೆ ಹಿಂದೆಗಡೆ. ಬಿಸಿಲು ನೋಡಿ ಹೆಂಗೆ ಕುತ್ತೈತೆ. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೋ ನೋಡೋಣ. ಇಲ್ಲಿ ಮುಂದೆ ಬಂದು ಒಂದು ಕಿಲೋಮೀಟ್ರಿಗೆ ಹಾಕೊಂಡೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಇಲ್ಲಿಂದ ಪಿಕಪ್ಪು ಎರಡು ಮೂರುವರೆ ಕಿಲೋಮೀಟ್ರು. ಡ್ರಾಪ್ ಬಂದುಬಿಟ್ಟು ವಾಜರಹಳ್ಳಿ ಕನಕಪುರ ರೋಡು. ಪಿಕಪ್ ಹತ್ರ ಹೋಗ್ತಾ ಇದು ಪಿಕಪ್ ಬಂದ್ಬಿಟ್ಟು ಗೊಟ್ಟಿಗೆರೆ ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಅಮೌಂಟ್ ಬಂದ್ಬಿಟ್ಟು ಐನೂರೈವತ್ತು ರೂಪಾಯಿ. ಬನ್ನಿ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಟೈಮ್ ಆರು ಇಪ್ಪತ್ತೈತೆ. ಗಾಡಿದೇನೋ ಗಾಡಿ ಬ್ರೇಕ್ ಪ್ಯಾಡ್ ಹೋಗೋದಂತೆ, ಹಂಗಾಗಿ ನಮ್ಮ ಗಾಡಿಗೆ ಲೋಡ್ ಮಾಡ್ತಾಯಿದ್ದಾರೆ. ಇದು porter ಗಾಡಿನೇ. ಎಲ್ಲ ಲೋಡ್ ಆಗೈತೆ. ಅಲ್ಲಿದ್ದ ಇಲ್ಲಿ ಬರೋ ಅಷ್ಟೊತ್ತಿಗೆ ಇಲ್ಲಿ ಗಾಡಿ ಲಾರಿ ಸಿಗಾಕಬಿಟ್ಟೈತೆ ಹೋಗತ್ತೆ. ಆ ಕಡೆ ಲೆಫ್ಟ್ ಸೈಡ್ ಹೋಗಿದ್ದಕ್ಕೆ ನಂದು ಊತಾಕ ಬಿಡೋದು. ಇವಾಗ ಊತಾಕೊಂಬಂದೆ, ಆಲ್ರೆಡಿ ಊತಾಕೊಂಡಿತ್ತು. ಟೈಮ್ ಅವಾಗ ಆರು ಐವತ್ತಾಗೈತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೇನೆ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ.
ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೋ ನೋಡೋಣ. ಇಲ್ಲಿ ಅನ್ಲೋಡ್ ಮಾಡೋರೆಲ್ಲ ಅನ್ಲೋಡ್ ಮಾಡಿ ಇಲ್ಲೇ ಒಂದು ಹತ್ತು ನಿಮಿಷ ವೇಟ್ ಮಾಡಿದೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ದೊಡ್ಡಸಂದ್ರ, ಇಲ್ಲಿದ್ದ ಮೂರು ಕಿಲೋಮೀಟ್ರ್ ಪಿಕಪ್ ಐತೆ. ಡ್ರಾಪ್ ಬಂದ್ಬಿಟ್ಟು ಬೆಡ್ದಾಸಂಪುರ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರೆ ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಸೋಫಾ ಸೋಫಾ ಅಂತ ಐಟಮ್ಮು, ಬನ್ನಿ ಹೋಗೋಣ. ಅಮೌಂಟ್ ಬಂದ್ಬಿಟ್ಟು ಏಳ್ನೂರು ರೂಪಾಯಿ ಬಿದ್ದೈತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಮೆಟೀರಿಯಲ್ ಲೋಡ್ ಮಾಡ್ತಾಯಿದ್ದಾರೆ. ಇದೇ ಅಂಗಡಿ ಗೋಡನ್ ಇದು. ಇಲ್ಲಿದ್ದಾನೆ ಲೋಡ್ ಮಾಡ್ಕೊಂಡು ಫರ್ನಿಚರ್ ಎಲ್ಲ ಲೋಡ್ ಮಾಡಿದ್ರು. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಹದಿನೇಳು ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್ ಬೆಡ್ದಾಸಂಪುರ. ಬನ್ನಿ ಹೋಗೋಣ. ಒನ್ ಅವರ್ ಇಪ್ಪತ್ತು ನಿಮಿಷ ತೋರಿಸ್ತಾ ಇದೆ. ಇಲ್ಲಿದ್ದ ಇನ್ನೂ ಹತ್ತು ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ ಎಂಟು ಹತ್ತಾಗೈತೆ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ. ಆಯಿತು, ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೆ. ಎಂಟು ನಲ್ವತ್ತೈದಕ್ಕೊಂದು ಡ್ಯೂಟಿ ಬಂದಿತ್ತು ಯಲಹಂಕಕ್ಕೆ. ಒಂಬೈನೂರು ರೂಪಾಯಿದು ಹ್ಯಾಂಡ್ಸಪ್ಪೇ ಆಗಲಿಲ್ಲ. ಒಂದೇ ಒಂದು ಸೆಕೆಂಡಾಗಿ ಹೊರ್ಟೋಗ್ಬಿಡ್ತು. ಕಸ್ಟಮರ್ ಅನ್ಲೋಡೇ ಮಾಡಿರಲಿಲ್ಲ ಇನ್ನು. ನಾನು ಟ್ರಿಪ್ ಎಂಡ್ ಮಾಡಿದ್ದೆ. ಇಲ್ಲಿದ್ದ ಕರೆಕ್ಟಾಗಿ ಮನೆ ತಗ ನಲ್ವತ್ತು ಕಿಲೋಮೀಟ್ರ್ ಐತೆ. ಹೆಂಗೋ ಯಲಹಂಕದ ಹ್ಯಾಂಡ್ಸಪ್ ಆಗಿದ್ದಿದ್ರೆ ಚೆನ್ನಾಗಿರೋದು. ಅವ್ರು ಅನ್ಲೋಡ್ ಮಾಡಿ ಮಾಡಿ ಅಂತ ಅವಾಲಿದ್ದ ಬುಡ್ಕೊಂತ ಇದ್ದಾನೆ. ಆ ಹುಡುಗ್ರು ಯಾರೂ ಬಂದಿರಲಿಲ್ಲ. ಇನ್ನೇನು ಮಾಡೋಕ್ಕಾಗ, ಹ್ಯಾಂಡ್ಸಪ್ ಆಗಲಿಲ್ಲ, ಇನ್ನೇನು ಮಾಡೋಕ್ಕಾಗ್ತೈತೆ. ಬನ್ನಿ ಹೋಗೋಣ, ಮೇನ್ ರೋಡ್ಗೆ ಹೋಗೋಣ. ಅಲ್ಲಿದ್ದ ಯಾವನ ಬೀಳ್ತೇವೆ. ಅಕಸ್ಮಾತ್ ಬಿದ್ದಿಲ್ಲ ಅಂದರೆ ನಲ್ವತ್ತು ಕಿಲೋಮೀಟ್ರ್ ವೇಸ್ಟ್, ಖಾಲಿ ಹೋಗೋದು. ಸಿಗ್ನಲ್ ಹತ್ರ ಬಂದು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಅದು ಇದಕ್ಕೆ ವರ್ತೂರು ಬಿದ್ದಿತ್ತು ಒಂಬೈನೂರು ರೂಪಾಯಿಗೆ. ಅದೇ ನಾನು ಎತ್ಕೊಂಬ ಅಷ್ಟೊತ್ತಿಗೆ ಯಾರೋ ಎತ್ಕೊಬಿಟ್ರು. ಇವಾಗ ಎಮ್ ಜಿ ರೋಡಿಗೆ ಬಿದ್ದೈತೆ. ಇಲ್ಲಿದ್ದ ಏಳ್ನೂರು ರೂಪಾಯಿ ಪಿಕಪ್ ಹೋಗ್ತಾ ಇದ್ದೇನೆ. ಇಲ್ಲಿದ್ದ ಮೂರು ಕಿಲೋಮೀಟ್ರ್ ಐತೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರ. ಹೋಗ್ತಾ ಇದ್ದೇನೆ.
ಒಂಬತ್ತು ನಲ್ವತ್ತೊಂದು ಆಗೈತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಇದು ಅಂಗಡಿ ಮೆಟೀರಿಯಲ್ ಲೋಡ್ ಮಾಡ್ತಾರೆ ಇವಾಗ. ಎಲ್ಲ ಲೋಡ್ ಆಗೈತೆ. ಇಷ್ಟೇ ಐಟಮ್. ಮಾಲ್ ಇದು ಬೇಸ್ಮೆಂಟ್. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ. ಟೈಮ್ ಅವಾಗ ಹತ್ತುವರೆ ಆಗೈತೆ. ಅನ್ಲೋಡ್ ಆಯಿತು. ಅಮೌಂಟ್ ಫೋನ್ಪೇ ಮಾಡಿದ್ರು. ಟೈಮ್ ಅವಾಗ ಹನ್ನೊಂದು ನಲ್ವತ್ತಾಗೈತೆ. ಇವಾಗ ತಾನೇ ಬಂದೆ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಸಿಗೋಣ ಫ್ರೆಂಡ್ಸ್.